ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಸ್ಫೋಟದ ಸಂಚಿಗೆ ಅಲ್ ಫಲಾಹ್ ವಿವಿ ಹೆಡ್ ಆಫೀಸ್ ಆಗಿತ್ತ. ದಾಳಿಗೂ ಮುನ್ನ ವಿವಿಯಲ್ಲಿ ನಿಂತಿರ್ತಾರೆ ಉಮರ್ ಹಾಗೆ ಉಮರ್ ಕಾರು. ಸುಮಾರು ಹನ್ನೊಂದು ದಿನಗಳ ಕಾಲ ವಿವಿಯಲ್ಲಿ ಕಾರನ್ನ ಪಾರ್ಕಿಂಗ್ ಮಾಡಲಾಗಿರುತ್ತೆ. ಹನ್ನೊಂದು ದಿನಗಳ ಕಾಲ ಕಾರ್ ಒಂದೇ ಕಡೆ ಪಾರ್ಕಿಂಗ್ ಇರುತ್ತೆ. ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಪುಲ್ವಾಮಾದಲ್ಲಿ ಕಾರನ್ನ ಖರೀದಿ ಮಾಡಿರ್ತಾನೆ. ಎಮಿಷನ್ ಟೆಸ್ಟ್ಗಾಗಿ ಕಾರನ್ನ ಹೊರಗಡೆ ತೆಗೆದಿರ್ತಾನೆ ಅನ್ನುವಂತಹ ಮಾಹಿತಿ ಇದೆ. ಅಲ್ ಫಲಾಹ್ ವಿವಿಯಿಂದ ದೆಹಲಿಗೆ ಬಂದಿರತ್ತೆ ಗ್ಯಾಂಗ್. ದೆಹಲಿಯ ಕೆಂಪುಕೋಟೆ ಬಳಿ ನಡೆದಿರುವಂತಹ ಕಾರು ಸ್ಫೋಟ ಪ್ರಕರಣದ ವಿಚಾರವಾಗಿ ಇದೀಗ ಅಪ್ಡೇಟ್ಸ್ ಸಿಗ್ತಾ ಇರುವಂಥದ್ದು. ದಾಳಿಗೂ ಮುನ್ನ ವಿವಿಯಲ್ಲಿ ಉಮರ್ ಕಾರು ನಿಂತಿರುತ್ತೆ. ಬರೋಬ್ಬರಿ ಹನ್ನೊಂದು ದಿನಗಳ ಕಾಲ ಅಲ್ಲೇ ಪಾರ್ಕಿಂಗ್ ಅನ್ನ ಮಾಡಲಾಗಿರುತ್ತೆ. ಇನ್ನು ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಪುಲ್ವಾಮಾದಲ್ಲಿ ಕಾರನ್ನ ಖರೀದಿ ಮಾಡಿರುವ ಬಗ್ಗೆ ಮಾಹಿತಿ ಕೂಡ ಇರುವಂಥದ್ದು. ಎಮಿಷನ್ ಟೆಸ್ಟ್ಗೆ ಅಂತ ಹೇಳ್ಬಿಟ್ಟು ಕಾರನ್ನ ಈ ರಕ್ಕಸರು ಹೊರಗೆ ತೆಗೆದಿರ್ತಾರೆ. ಅಲ್ ಫಲಾಹ್ ವಿವಿಯಿಂದ ದೆಹಲಿಗೆ ಬಂದಿರುತ್ತೆ ಈ ಒಂದು ಗ್ಯಾಂಗ್ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಖರೀದಿ ಮಾಡಿದಂತಹ ಕಾರನ್ನ ಹನ್ನೊಂದು ದಿನಗಳ ಕಾಲ ಒಂದೇ ಕಡೆ ಪಾರ್ಕಿಂಗ್ ಮಾಡಿರ್ತಾರೆ ವಿವಿಯಲ್ಲಿ. ಇಪ್ಪತ್ತೊಂಬತ್ತಕ್ಕೆ ಕಾರನ್ನ ಖರೀದಿ ಮಾಡಿರ್ತಾರೆ. ಎಮಿಷನ್ ಟೆಸ್ಟ್ಗೆ ಅಂತ ಹೇಳ್ಬಿಟ್ಟು ಆ ರಕ್ಸ್ ಕಾರನ್ನ ಹೊರಗಡೆ ತೆಗೆದಿರ್ತಾರೆ. ಸೊ ಗಮನಿಸ್ತಾ ಇರ್ಬೋದು ದೃಶ್ಯಗಳಲ್ಲಿ. ಸ್ಫೋಟದ ಸಂಚಿಗೆ ಅಲ್ ಫಲಾಹ್ ವಿವಿ ಹೆಡ್ ಆಫೀಸ್ ಆಗಿತ್ತಾ ಅನ್ನುವಂಥ ಶಂಕೆ ಮೂಡ್ತಾ ಇದೆ. Because ಅಲ್ಲೇ ಹಲವು ದಿನಗಳ ಕಾಲ ಕಾರ್ ಪಾರ್ಕಿಂಗ್ ಇರುತ್ತೆ, ಮತ್ತೆ ಎಮಿಷನ್ ಟೆಸ್ಟ್ಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಗಡೆ ತೆಗೆದಿರ್ತಾರೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ ಫಲಾಹ್ ವಿಯಿಂದ ದೆಹಲಿಗೆ ಬಂದಿರುತ್ತೆ ಈ ಗ್ಯಾಂಗ್ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಸೊ ಸ್ಫೋಟದ ತನಿಖೆ ಚುರುಕುಗೊಳ್ತಾನೆ ಇದೆ. ಪ್ರಕರಣದ ವಿಚಾರವಾಗಿ ಕಂಪ್ಲೀಟ್ ಆಗಿ ಕಾರ್ನ ಮಾಲೀಕ, I twenty ಕಾರ್ನ ಮೂಲ ಮಾಲೀಕನನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಲಾಗ್ತಾ ಇತ್ತು. ತಾರಕ್ಗಾಗಿ ಶೋಧ ಕಾರ್ಯ ಕೂಡ ನಡೀತಾ ಇತ್ತು ನಿನ್ನೆ. ಇದೀಗ ಆ ಕಾರ್ ಎಲ್ಲೆಲ್ಲಿ ಓಡಾಡಿದೆ, ಯಾರೆಲ್ಲ ಬಳಕೆ ಮಾಡಿಕೊಂಡಿದ್ದಾರೆ, ಎಲ್ಲ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಹೋದಂತಹ ಸಂದರ್ಭದಲ್ಲಿ ಲಭ್ಯ ಆಗ್ತಾ ಇರುವಂಥದ್ದು. ಅಲ್ ಫಲಾಹ್ ವಿವಿ ಹೆಡ್ ಆಫೀಸ್ ಆಗಿತ್ತಾ ಅನ್ನುವಂತಹ ಶಂಕೆ ಮೂಡ್ತಾ ಇದೆ. Because ಸರಿಸುಮಾರು ಹನ್ನೊಂದು ದಿನಗಳ ಕಾಲ ಅಲ್ಲೇ ಆ ಕಾರನ್ನ ಪಾರ್ಕಿಂಗ್ ಮಾಡಲಾಗಿರುತ್ತೆ. ಎಮಿಷನ್ ಟೆಸ್ಟ್ಗೋಸ್ಕರ ಅದನ್ನ ಅಲ್ಲಿಂದ ಹೊರಗಡೆ ತೆಗೆದಿರ್ತಾರೆ. ಆ ದೃಶ್ಯವನ್ನು ನೀವು ಪರದೆಯ ಮೇಲೆ ಗಮನಿಸ್ತಾ ಇದ್ದೀರಾ. ಸೊ ಅದಾದ ನಂತರ ಅಲ್ ಫಲಾಹ್ನಿಂದ ವಿವಿ ಕಡೆಗೆ ದೆಹಲಿ ದೆಹಲಿ ಕಡೆಗೆ ಆ ಕಾರನ್ನ ಮೂವ್ ಆಗಿರುವಂತಹ ಮಾಹಿತಿ ಹೊರಬೀಳ್ತಾ ಇರುವಂಥದ್ದು. ಇದೆಲ್ಲವೂ ಕೂಡ ಸ್ಫೋಟದ ಮೊದಲು ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಮಾಹಿತಿಗಳು. ಹಾಗಿದ್ರೆ ಅಲ್ ಫಲಾಹ್ ವಿವಿಎ ಅಲ್ಲೇ ಎಲ್ಲರೂ ಕೂಡ ಸಂಚನ್ನ ರೂಪಿಸ್ತಾ ಇದ್ರ, ಅಲ್ಲೇ ಸಭೆಯನ್ನ ನಡೆಸ್ತಾ ಇದ್ರ, ಅಲ್ಲೇ ಪ್ಲಾನಿಂಗ್ ಅನ್ನ ಮಾಡಲಾಗಿತ್ತಾ, ಅದೇ ಹೆಡ್ ಆಫೀಸ್ ಆಗಿತ್ತಾ ಈ ಉಗ್ರರಿಗೆ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ.